Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಖಾಕಿ ಸರ್ಪಗಾವಲಿನಲ್ಲಿ ಶಿರಹಟ್ಟಿ ಪಟ್ಟಣದಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ 144 ಸೆಕ್ಷನ್ ಜಾರಿ. ಪಟ್ಟಣದಲ್ಲಿ ಎಸ್ಪಿ ಮೊಕ್ಕಾಂ. ಹೌದು, ಗದಗ್ನಲ್ಲಿ ಶ್ರೀ ತೋಂಟದಾರ್ಯ ಶ್ರೀಗಳ 75ನೇ ವರ್ಷದ ಜನ್ಮ ದಿನಾಚರಣೆ ಕಾರ್ಯಕ್ರಮದ ನಿಮಿತ್ತ ಭಾವೈಕ್ಯತೆಯ ದಿನ ಆಚರಿಸುತ್ತಿರುವ ಹಿನ್ನೆಲೆ ಶ್ರೀ ತೋಂಟದ ಶ್ರೀಗಳ ಜನ್ಮ ದಿನಾಚರಣೆಯನ್ನ ಭಾವೈಕ್ಯತೆಯ ದಿನಾಚರಣೆ ಎಂದು ಆಚರಿಸಿದಲ್ಲಿ ನಾವು ಕರಾಳ ದಿನಾಚರಣೆಯಾಗಿ ಆಚರಿಸುತ್ತೇವೆ ಎಂದು ಶಿರಹಟ್ಟಿ ಫಕ್ಕೀರೇಶ್ವರ ಶ್ರೀಮಠದ ಉತ್ತರಾಧಿಕಾರಿಗಳಾದ ಶ್ರೀ ಫಕೀರ ದಿಂಗಾಲೇಶ್ವರ ಶ್ರೀಗಳು ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಶಿರಹಟ್ಟಿ ಪಟ್ಟಣದಲ್ಲಿ ಇಂದು ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಪೊಲೀಸ್ ಇಲಾಖೆಯಿಂದ 144 ಸೆಕ್ಷನ್ ಅನ್ನು ಜಾರಿ ಮಾಡಲಾಗಿದೆ. ಇಂದು 21-2-2024ರ ಬೆಳಗ್ಗೆ 6 ಗಂಟೆಯಿಂದ ನಾಳೆ 22-2-2024ರ ಬೆಳಗ್ಗೆ 6ರವರೆಗೆ ಜಾರಿಗೊಳಿಸಲಾಗುವುದು. ಆದ ಕಾರಣ ಶಿರಹಟ್ಟಿ ಪಟ್ಟಣದ ಶ್ರೀ ಜಗದ್ಗುರು ಫಕ್ಕೀರೇಶ್ವರ ಶ್ರೀಮಠದಲ್ಲಿ ಸೇರಿದಂತೆ ಮುಖ್ಯ ರಸ್ತೆಗಳಲ್ಲಿ ಪೊಲೀಸ್ ಇಲಾಖೆಯಿಂದ ಸರ್ಪಗಾವಲನ್ನ ಏರ್ಪಡಿಸಲಾಗಿದೆ.
ಈ ದಿವಸ ಶಿರಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಶಿರಹಟ್ಟಿ ಪಟ್ಟಣದಲ್ಲಿ ಈ ದಿವಸ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಸಲುವಾಗಿ ಒಂದು DSP, 6 inspector, 7 ಜನ PSI, ಸುಮಾರು 80 ಜನ ಸಿಬ್ಬಂದಿ ಮತ್ತು 2 KSRPಗಳನ್ನು ನಿಯೋಜಿಸಿದ್ದೀವಿ. ಅವಶ್ಯಕತೆ ಇರತಕ್ಕಂಥ ಎಲ್ಲ ಬಂದೋಬಸ್ತ್ ಪ್ರಕ್ರಿಯೆಯನ್ನು ಕೈಗೊಂಡಿದ್ದೀವಿ.